ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಇತ್ಯಭಿಧ್ಯಾಯತೋ ನಾಸಾ ವಿವರಾ ಸಹಸಾ ನಘ ವರಾಹತೋಕೋ ನಿರಗಾತ್ ಅಂಗುಷ್ಠ ಪರಿಮಾಣಕಃ. ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಇದ್ದಕ್ಕಿದ್ದ ಹಾಗೆ ಅವನ ನಾಸಾವಿವರಾತ್ ಮೂಗಿನ ಹೊಳ್ಳೆಗಳಿಂದ ಅಂಗುಷ್ಠ ಮಾತ್ರದ ಹಂದಿ ಮರಿ ಹೊರಗೆ ಬಿತ್ತು. ವರಾಹತೋಕಃ ನಿರಗಾತ್ ಅಂಗುಷ್ಠ ಪರಿಮಾಣಕಃ ಹೊರಗೆ ಬಿತ್ತು. ಆಲೋಚನೆ ಮಾಡ್ತಾ ಇರುವ ಕಾಲಕ್ಕೆ ಹಂದಿ ಮರಿ ಅವನ ಮೂಗಿಂದ ಹೊರಗೆ ಬಿತ್ತು. ತಸ್ಯಾಭಿಪಶ್ಯತಃ ಖಸ್ಥಃ ಕ್ಷಣೇನ ಕಿಲ ಭಾರತ ಗಜಮಾತ್ರ ಪ್ರವವೃಧೇ. ಇದ್ದಕ್ಕಿದ್ದಾಗೆ ಸರ್ವ ಎಲ್ಲರೂ ಕೂಡ ನೋಡ್ತಾ ಇರುವ ಹಾಗೆ ಆನೆಯಷ್ಟೆತ್ತರ ಬೆಳೆಯಿತಂತೆ ಅದು. ಗಜಮಾತ್ರ ಪ್ರವವೃಧೇ ತದದ್ಭುತಮಭೂನ್ಮಹತ್. ನೋಡುವುದಕ್ಕೆ ಅದ್ಭುತವಾದಂತಹ ದೃಶ್ಯ. ಅಂಗುಷ್ಠ ಮಾತ್ರದಲ್ಲಿದ್ದಂತಹ ಹಂದಿಮರಿ ಇವತ್ತು ಆನೆಯ ಗಾತ್ರಕ್ಕೆ ಬೆಳೆದು ನಿಂತಿದೆ. ಮರೀಚಿ ಮುಖ್ಯೈ ವಿಪ್ರೈ ಕುಮಾರೈರ್ಮನುನಾ ಸಹ ದೃಷ್ಟ್ವಾ ತತ್ಸೌಕರಂ ರೂಪಂ. ಹಂದಿಯ ರೂಪವನ್ನು ನೋಡಿದಂತಹ ಮುನಿಗಳು, ಋಷಿ ಮುನಿಗಳು ಎಲ್ಲರೂ ಕೂಡ ತತ್ಸೌಕರಂ ರೂಪಂ ತರ್ಕಯಾಮಾಸ ಚಿತ್ರಧ. ಇದು ಯಾವುದು, ಇದು ಏನಿದು, ಯಾಕೆ ಹೀಗೆ ಬಂತು, ಬ್ರಹ್ಮನ ಮೂಗಿಂದ ಬೀಳಲಿಕ್ಕೆ ಕಾರಣ ಏನು ಅಂತ ತರ್ಕ ಮಾಡುವುದಕ್ಕೆ, ತರ್ಕಿಸುವುದಕ್ಕೆ, ವಿಮರ್ಶೆ ಮಾಡುವುದಕ್ಕೆ ಶುರು ಮಾಡ್ತಾರೆ. ಕಿಮೇ ತತ್ಸೌಕರವ್ಯಾಜಂ ಸತ್ವಂ ದಿವ್ಯಮವಸ್ಥಿತಂ ಅಹೋಬತ ಆಶ್ಚರ್ಯಮಿದಂ ನಾಸಾಯಾಮೇ ವಿನಿಸೃತಂ. ಬ್ರಹ್ಮನಿಗೆ ಆಶ್ಚರ್ಯ, ನನ್ನ ಮೂಗಿಂದ ಇದು ಹೇಗೆ ಬಿತ್ತಪ್ಪ ಅಂತ. ಈ ಹಂದಿ ದೃಷ್ಟೋಂಗ್, ಅದು ಕೂಡ ದೃಷ್ಟೋಂಗುಷ್ಠ, ನೋಡುವಾಗ ಇದ್ದದ್ದು ಅಂಗುಷ್ಠ ಮಾತ್ರದಲ್ಲಿ. ದೃಷ್ಟೋಂಗುಷ್ಠ ಶಿರೋ ಮಾತ್ರ ಕ್ಷಣಾದ್ ಗಂಡ ಶಿಲಾ ಸಮಃ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಒಂದು ದೊಡ್ಡ ಬಂಡೆಯ ಆಕಾರ ಆಯಿತು. ಮತ್ತೆ ಮತ್ತೆ ಬಂಡೆಯಾಕಾರವಾಗಿದ್ದದ್ದು ಆನೆಯ ಆಕಾರವಾಗಾಯಿತು. ಎಲ್ಲರೂ ಕೂಡ ಮುನಿಗಳು, ಋಷಿಮುನಿಗಳು, ದೇವತೆಗಳೆಲ್ಲ ನೋಡ್ತಾ ಇದ್ದ ಹಾಗೆ ಇತಿ ಮೀಮಾಂಸತಸ್ತಸ್ಯ ಬ್ರಹ್ಮಣಃ ಸಹ ಸೂನುಭಿ ಭಗವಾನ್ ಯಜ್ಞಪುರುಷಃ ಜಗರ್ಜಾಗೇಂದ್ರ ಸನ್ನಿಭಃ. ಇಡೀ ಹದಿನಾಲ್ಕು ಲೋಕಗಳು ಅಲುಗಾಡುವ ರೀತಿಯಲ್ಲಿ ಘರ್ಜಿಸ್ತಾನೆ ವರಾಹ ಸ್ವರೂಪಿಯಾದಂತಹ ಭಗವಂತ. ಬ್ರಹ್ಮಾಣಂ ಹರ್ಷಯಾಮಾಸ, ಬ್ರಹ್ಮದೇವರನ್ನು ಸಂತೋಷಪಡಿಸ್ತಾ ಇದ್ದಾನೆ. ಕಣ್ಣು ಬಿಳಿ ಬಿಳಿ ಮಾಡಿಕೊಂಡು ಹಂದಿ ಎಷ್ಟು ಚಂದ ಇದ್ದಿರುವುದದು. ಬ್ರಹ್ಮಾಣಂ ಹರ್ಷಯಾಮಾಸ ಅಂತಾದರೆ ಇವ ಹರ್ಷದಲ್ಲಿರಬೇಕಲ್ವ.
ಈ ಭಗವಂತ ಹರ್ಷದಲ್ಲಿರಬೇಕು. ಭಗವಂತ ಹರ್ಷದಲ್ಲಿರುವುದನ್ನು ನೋಡುವುದಕ್ಕೆ ಒಂದು ಚಂದ. ಹಂದಿ ಬ್ರಹ್ಮಾಣಂ ಹರ್ಷಯಾಮಾಸ ಹರಿಸ್ತಾಂಶ್ಚ ದ್ವಿಜೋತ್ತಮಾನ್ ಸ್ವಗರ್ಜಿತೇನ ಕಕುಭಃ ಪ್ರತಿಸ್ವನಯತಾ ವಿಭುಃ ನಿಶಮ್ಯತೆ ಘರ್ಘರಿತಂ ಸ್ವಖೇ ದಕ್ಷಯಿಷ್ಣು ಮಾಯಾಮಯ ಸೂಕರಸ್ಯ ಜನಸ್ತಪಸ್ಸತ್ಯ ನಿವಾಸಿನಸ್ತೆ. ಎಲ್ಲಿವರೆಗೆ ಆ ಸ್ವರ ಕೇಳಿದೆ, ಅದರ ಘರ್ಜನೆ ಅಂತ ಕೇಳಿದರೆ ಸತ್ಯಲೋಕದವರೆಗೆ ಕೇಳಿದೆ ಅಂತೆ. ಅಲ್ಲಿದ್ದಂತಹವರೆಲ್ಲ ಇದೆಂಥದ್ದು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಆ ಹೊತ್ತಿಗಾಗುವಾಗ ಆಕಾಶಕ್ಕೆ ನೆಗೆದಂತಹ ಆ ಹಂದಿ ಈ ಬ್ರಹ್ಮದೇವರನ್ನು, ಉಳಿದಂತಹ ಮುನಿಗಳನ್ನು, ದೇವತೆಗಳನ್ನು ಎಲ್ಲ, ಋಷಿಗಣಗಳನ್ನೆಲ್ಲ ನೋಡ್ತಾ ನಗ್ತಾ ಇದ್ದಾನೆ ವರಾಹರೂಪಿಯಾದಂತಹ ಭಗವಂತ. ಅಲ್ಲಿಂದ ವಿನದ್ಯ ಭೂಯೋ ವಿಬುಧೋದಯಾಯ ಗಜೇಂದ್ರಲೀಲೋ ಜಲಮಾವಿವೇಶ. ನೇರವಾಗಿ ಅಲ್ಲಿ ನೋಡ್ತಾ ಇದ್ದ ಹಾಗೆ ನೀರಿಗೆ ಇಳಿದು ಬಿಟ್ಟ ಯಜ್ಞಪುರುಷನಾದಂತಹ ಭಗವಂತ. ಹೇಗಂತೆ? ಉತ್ಕ್ಷಿಪ್ತವಾಲಹ, ತನ್ನ ಬಾಲ ಇಷ್ಟುದ್ದ ಇರುವುದು, ಆ ಬಾಲವನ್ನು ಹೀಗಿದ್ದದ ಬಾಲವನ್ನು ಹೀಗೆ ಮಾಡಿದಂತೆ. ಉತ್ಕ್ಷಿಪ್ತವಾಲಹ ಖಚರಃ ಕಠೋರಃ ಸಟಾ ವಿಧುನ್ವನ್ ಖರರೋಮ ಶಶ್ವಕ್ ಖುರಾಹತಾಭ್ರಸ್ಥಿತದಂಷ್ಟ್ರ ಈಕ್ಷಾ ಜ್ಯೋತಿರ್ಬಭಾಸೆ ಭಗವಾನ್ ಮಹೀಧ್ರಃ. ಭಗವಂತನಾದಂತಹ ಶ್ವೇತವರಾಹರೂಪಿಯಾದಂತಹ ಯಜ್ಞಪುರುಷ ತನ್ನ ಬಾಲವನ್ನು ಮೇಲಕ್ಕೆತ್ತಿ ತನ್ನ ಕೊರಳಿನಲ್ಲಿ ವಿಚಿತ್ರವಾಗಿ ಎದ್ದು ನಿಂತಹ ರೋಮ ರಾಶಿಗಳು, ರೋಮ ರಾಜಿಗಳು ಕಂಗೊಳಿಸ್ತಾ ಇವೆ. ಕಠೋರವಾದಂತಹ ತೀಕ್ಷ್ಣವಾದಂತಹ ದಾಡೆ ಬೆಳಕನ್ನು ಕೊಡ್ತಾ ಇದೆ. ಮಾತ್ರ ಅಲ್ಲ, ಕಣ್ಣುಗಳಿಂದ ಪ್ರಜ್ವಾಲ್ಯಮಾನವಾದಂತಹ ಪ್ರಕಾಶ ಕಾಣ್ತಾ ಇದೆ. ಫಳ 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 ಅಂತ ಹೊಳಿತಾ ಇದೆ ಕಣ್ಣು. ಅತ್ಯದ್ಭುತವಾದಂತಹ ರೂಪ ನೀರಿಗೆ ಇಳಿಯಿತು. ಘ್ರಾಣೇನ ಪೃಥ್ವ್ಯಾಂ, ಹೇಗೆ ಅಂತ ನೀರಿಗೆ ಇಳಿದದ್ದು ಅಂತ ಕೇಳಿದರೆ, ಘ್ರಾಣೇನ ಪೃಥ್ವ್ಯಾಂ ಅತ್ಲಾಗಿತ್ಲಾಗಿ ನೋಡಿತಂತೆ. ನೋಡಿ, ಘ್ರಾಣೇನ ಪೃಥ್ವ್ಯಾಂ ಪದವೀಂ ವಿಜಿಘ್ರನ್, ನೀರಿಗೆ ಇಳಿದ ತತ್ಕ್ಷಣ, ನೀರಿಗೆ ಇಳಿಯುವಾಗಲೇ ತನ್ನ ಮೂಗಿನಿಂದ ಪೃಥಿವೀಂ ವಿಜಿಘ್ರನ್, ಪೃಥಿವಿಯ ಎಲ್ಲಿದೆ ಭೂಮಿ ಅಂತ ಹಂದಿಯನ್ನು ನೋಡಿದವರಿಗೆ ಅರ್ಥ ಆಗ್ತದೆ. ಹಾಂ, ಹೀಗೆ ಮಾಡ್ತದೆ ಅದು. ಅದಕ್ಕೆ ಬೇಗ ವಾಸನೆ ಸಿಕ್ಕುವುದು. ನಮಗೆ ಅದು ಬಂದ ಮೇಲೆ ಗೊತ್ತಾಗೋದು, ನಮಗೆ ಅಂಥದ್ದು ಯಾವುದು ಗೊತ್ತಾಗೋದಿಲ್ಲ. ಪೃಥಿವೀಂ ವಿಜಿಘ್ರನ್ ಘ್ರಾಣೇನ. ಅಲ್ಲಿ ಮಾತ್ರ ಅಲ್ಲ, ನೀರಿನ ಒಳಗಡೆ ಹೋದ ಮೇಲೆಯೂ ಕೂಡ ಅಲ್ಲಿ ಭೂಮಿಯಲ್ಲಿದೆ ಅಂತ ಹೀಗೆ ಮಾಡಿದಂತೆ. ಕ್ರೋಡಾಪದೇಶ ಸ್ವಯಮಧ್ವರಾಂಗ ಕರಾಲದಂಷ್ಟ್ರ ಅಪ್ಯಕರಾಲದೃಗ್ಭ್ಯಾಂ ಉದ್ವೀಕ್ಷ್ಯ ವಿಪ್ರಾನ್ ಗೃಣತೋ ವಿಷತ್ಕಂ. ಅಲ್ಲಿಗೆ ಮುಂದೆ ಹೋದಂತಹ ಸಂದರ್ಭದಲ್ಲಿ ಇವರೆಲ್ಲ ಸ್ತುತಿ ಮಾಡ್ತಾರೆ, ಯಜ್ಞೇಶ್ವರ ಪಾಹಿಮೇತಿ. ಮುಂದೆ ಹೋಗಿ ಕೆಳಗೆ ಇಳಿದು ಭೂಮಿ ಎಲ್ಲಿದೆ ಅಂತ ಹುಡುಕುವಂತಹ ಕಾಲಕ್ಕೆ ಅಲ್ಲಿಂದ ಎದುರುಗಡೆಯಿಂದ ಬರ್ತಾ ಇದ್ದಾನೆ ಹಿರಣ್ಯಾಕ್ಷ. ದದರ್ಶ ಗಾಂ ತತ್ರ ಸುಷುಪ್ಸುರಗ್ರೇ ಯಾಂಜೀವಧಾನೀಂ ಸ್ವಯಮಭ್ಯಧತ್ತ ಸ್ವದಂಷ್ಟ್ರಯೋಧೃತ್ಯ. ನೇರವಾಗಿ ರಸಾತಲಕ್ಕೆ ಇಳಿದಂತಹ ಈ ವರಾಹಾವತಾರಿಯಾದ ಭಗವಂತ ತನ್ನ ದಾಡೆಯಿಂದ ಈ ಭೂಮಿಯನ್ನು ಎತ್ತಿ ಮೇಲಕ್ಕೆ ಬರುವಂತಹ ಆ ಸಂದರ್ಭದಲ್ಲಿ ತತ್ರಾಪಿ ದೈತ್ಯಂ ಗದಯಾಪತಂತ ಸುನಾಭ ಸಂದೀಪಿತ ತೀವ್ರಮನ್ಯು. ಎದುರಿಂದ ಬಂದಂತಹ ಹಿರಣ್ಯಾಕ್ಷನ ಜೊತೆ ಯುದ್ಧ ಆಗ್ತದೆ. ಯುದ್ಧದಲ್ಲಿ ಹಿರಣ್ಯಾಕ್ಷನ ವಧೆಯಾಗ್ತದೆ ವರಾಹರೂಪಿಯಾದಂತಹ ಭಗವಂತನಿಂದ. ಅಲ್ಲಿಂದ ಮೇಲೆ ಬಂದು ಈ ಭೂಮಿಯನ್ನು ಯೋಗ್ಯವಾದಂತಹ ಸ್ಥಾನದಲ್ಲಿ ಸ್ಥಾಪನೆ ಮಾಡ್ತಾನೆ ಭಗವಂತ. ಸ ಇತ್ತಂ ಭಗವಾನುರುವೀಂ ವಿಶ್ವಕ್ಸೇನಃ ಪ್ರಜಾಪತಿ ರಸಾಯ ಲೀಲಯೋನ್ನೀತಾಂ ಅಪ್ಸುನ್ಯಸ್ಯ ಯಯೌ ಹರಿಃ. ಸಮಗ್ರ ಪ್ರಪಂಚವೇ ನೀರಿನಿಂದ ಆವೃತವಾದಂತಹ ಕಾಲ, ಆ ಕಾಲಕ್ಕೆ ಕೆಳಗಿಂದ ಭೂಮಿಯನ್ನು ಎತ್ತಿ ತಂದು ಆ ನೀರಿನ ಮೇಲೆ ಫಿಕ್ಸ್ ಮಾಡ್ತಾನೆ. ನ್ಯಸ್ಯ ಯಯೌ ಹರಿಹಿ. ಅಷ್ಟೇ, ಒಂದು ಕಾಲಿಕವಾದಂತಹ ಅವತಾರ ಅದು, ಮುಗೀತಲ್ಲಿಗೆ. ಅತ್ಯದ್ಭುತವಾದಂತಹ ಅವತಾರ. ಅಂತಹ ಅವತಾರದ ಅದ್ಯಾಕೆ ಅವ ವರಾಹ ರೂಪವನ್ನು ತಾಳಿದ, ಯಾಕೆ ಭೂಮಿ ಕೆಳಗಡೆ ಇಳಿದು ಹೋಯಿತು, ಇದು ಯಾರು ಈ ಜನ ಹಿರಣ್ಯಾಕ್ಷ ಅನ್ನುವುದಕ್ಕೆ ಮುಂದೆ ಅದರ ಹಿನ್ನೆಲೆಯನ್ನು ಹೇಳ್ತಾ ಇದ್ದಾರೆ. ದಿತಿ ಕಶ್ಯಪರ ಮಡದಿ. ಹದಿಮೂರು ಜನ ಕಶ್ಯಪರಿಗೆ ಹೆಂಡತಿಯರಿದ್ದಾರೆ. ಅದರಲ್ಲಿ ದಿತಿ ಒಬ್ಬಳು, ಅವಳ ಮಕ್ಕಳೇ ದೈತ್ಯರು. ಅದಿತಿ ಮತ್ತೊಬ್ಬಳು, ಅವಳ ಮಕ್ಕಳೇ ಆದಿತ್ಯರು. ಹಾಗೆ ಧನುದೇವಿಯ ಮಕ್ಕಳು ದಾನವರು. ಹೀಗೆ ಒಬ್ಬೊಬ್ಬರು ಹದಿಮೂರು ಜನ ಇದ್ದಾರೆ. ಸಮಗ್ರ ಪ್ರಪಂಚದ ಸೃಷ್ಟಿಯಲ್ಲ ಇದು, ಕಶ್ಯಪ ಸೃಷ್ಟಿ, ಇದು ಕಶ್ಯಪ ವಂಶ ಇದು. ಇಲ್ಲಿ ಯಾವುದು ಕೂಡ ಇನ್ನೊಂದಿಲ್ಲ. ಅಂದರೆ ಪ್ರಪಂಚವನ್ನು ಸೃಷ್ಟಿ ಮಾಡುವುದಕ್ಕೋಸ್ಕರ ಇವರೆಲ್ಲ ಭಗವಂತನಿಂದ ಪ್ರೇರಿತರಾದವರು ಅಂತ ಅರ್ಥ. ಆ ಸಂದರ್ಭ ಅದು. ಇಲ್ಲಿ ಕಶ್ಯಪನ ಮಡದಿಯಾದಂತಹ ದಿತಿದೇವಿ ಅಪತ್ಯಕಾಮಾಚಕಮೇ ಸಂಧ್ಯಾಯಾಂ ಹೃಚ್ಛಯಾರ್ದಿತ. ಇವರಿಗೆಲ್ಲ ಈ ಅದಿತಿಗೆ ಮತ್ತು ಧನುದೇವಿಗೆ ಇವರಿಗೆಲ್ಲ ಸಂತಾನ ಆಗಿತ್ತು. ಈ ದಿತಿದೇವಿಗೆ ಸಂತಾನ ಆಗಲಿಲ್ಲ. ಸಂಧ್ಯಾ ಕಾಲ, ಸಾಯಂ ಸಂಧ್ಯೆ, ಆ ಕಾಲಕ್ಕೆ ನಾಚಿಕೆಗೆಟ್ಟು ತನ್ನ ಗಂಡನ ಹತ್ತಿರ ಬರ್ತಾಳೆ ದಿತಿದೇವಿ. ಆವಾಗ ಗಂಡ ಏನು ಮಾಡ್ತಾ ಇರ್ತಾನೆ ಅಂತ ಕೇಳಿದರೆ, ಇಷ್ಟ್ವಾಗ್ನಿಜಿಹ್ವಂ ಪಯಸಾ ಪುರುಷಂ ಯಜುಷಾಂ ಪತಿಂ ನಿಮ್ಲೋಚತ್ಯರ್ಕ ಆಸೀನಂ. ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದಾನೆ, ಆ ಮೂಲಕವಾಗಿ ಭಗವಂತನನ್ನು ಆರಾಧಿಸ್ತಾ ಇದ್ದಾನೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.